ಎಲ್ಲ ನಾವಿಲು ಕಾಂಗ್ರೆಸ್ನ ನಾಯಕರೇ ಎಲ್ಲ ನನ್ನ ಯೋಗಿಸ್ತಾರೆ ಹಾಗೂ ಪತ್ರಿಕೋದ್ಯಮದ ಬದ್ಧರು ವೇದಿಕೆ ಮೇರ ಹಿರಿಯರು ಈ ಒಂದು ಕ್ಷೇತ್ರದ ಪರಾಜಿತ ಅಭ್ಯರ್ಥಿಗಳಾದಂಥ ಹದಿನಾರಾಯಣ ನಮ್ಮ ಉಪಾಧ್ಯಕ್ಷರಾದಂಥ ದಿವ್ಯವರೇ ಸುವರ್ಣನವರು ಸುನೀಲ್ರವರು ರಾಜೇಂದ್ರವರು ನಾಗರು ನಮ್ಮ ಯುವ ಕಾಂಗ್ರೆಸ್ನ ಜಿಲ್ಲಾಧ್ಯಕ್ಷರಾದಂಥ ಅಭ್ರೀತಿಯವರು ಹಾಗೂ ವೇದಿಕೆ ಮೇಲಿರುವಂಥ ಎಲ್ಲ ಕಾಂಗ್ರೆಸ್ನ ನಾಯಕಗಳೇ ಹಾಗೂ ನನ್ನೆಲ್ಲ ಯುವ ಪದಾಧಿಕಾರಿಗಳು ಯುವ ಕಾಂಗ್ರೆಸ್ನ ಪದಾಧಿಕರು ನಾನು ಯುವ ಕಾಂಗ್ರೆಸ್ನ ಆಂತರಿಕ ಚುನಾವಣೆಯಲ್ಲಿ ಸ್ಪರ್ಧಿಸುವ ಮೊದಲು ಈ ಒಂದು ಕ್ಷೇತ್ರ ವಿಘ್ನ ವಿನಾಶಕ ತೂಡುಮಲೆ ವಿನಾಯಕನ ದರ್ಶನವನ್ನು ಮಾಡಿ ನಾನು ಗೆದ್ದು ಮತ್ತೆ ಪಕ್ಷ ಸಂಘಟನೆಯನ್ನು ಇಲ್ಲೇ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿ ಒಂದು ಅರ್ಕೆಯನ್ನು ಹೊತ್ತು ಹೋಗಿದ್ದೆ ಆ ಸಂದರ್ಭದಲ್ಲಿ ಆಂಜನೇಯನ ದೇವಸ್ಥಾನಕ್ಕೆ ಐದರಾಗಿ ದರ್ಗಕ್ಕೆ ನಮ್ಮ ಸಂವಿಧಾನ ಶಿಲ್ಪಿಗಳಾದಂಥ ಅಂಬೇಡ್ಕರ್ ಅವರ ದಸನ್ನೂ ಕೂಡ ಅವರೂ ಕೂಡ ಆರಾಕೆ ಹೋಗಿದೆ ಈಗಲೂ ಆರಾಕೆ ಕೂಡ ತಿಳ್ತಂದಿದ್ದೀವಿ ಅಂದರೆ ಪಕ್ಷ ಸಂಘಟನೆಯನ್ನು ಮತ್ತೆ ನಾನು ಈ ಕ್ಷೇತ್ರದಿಂದಲೇ ಸ್ಟಾರ್ಟ್ ಮಾಡಬೇಕು ಈ ಒಂದು ರಾಜ್ಯಕ್ಕೆ ಮೊದಲ ಸೂರ್ಯಕಿರಣ ಮುಟ್ಟುವಂಥ ಬಿಡುವಂತ ಜಾಗ ಮೂಡಿದ ಬಾಗಿಲು ಅಂತ ಮುಳಬಾಗಿ ಸಿಕ್ಕಿದ್ದಾರೆ ಅದು ಒಳ್ಳೆಯದಾಗಿ ಪಕ್ಷ ಸಂಘಟನೆ ಮಾಡೋ ಸಂದರ್ಭದಲ್ಲಿ ನಮ್ಮೆಲ್ಲ ಹಿರಿಯ ನಾಯಕರುಗಳು ಕೂಡ ಎರಡು ಸಾವಿರದ ಹದಿನೆಂಟರ ಚುನಾವಣೆ ಇರ್ಬೋದು ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆ ಇರ್ಬೋದು ಅಥವಾ ಇಪ್ಪತ್ತ ಮೂರರ ಚುನಾವಣೆ ಇಪ್ಪತ್ನಾಲ್ಕರ ಚುನಾವಣೆ ಕೂಡ ಸ್ಟಾರ್ಟ್ ಮಾಡಿದ್ದೀನಿ ಇದೇ ಮಲೆ ಮನೆಯಿಂದ ನಾನು ಕೂಡ ಅದನ್ನೇ ಆಯ್ಕೆ ಮಾಡಿ ಆ ಸನ್ನಿಧಾನದಿಂದಲೇ ಒಂದು ಕಾರ್ಯಕ್ರಮವನ್ನು ಹೋರಾಟವನ್ನು ಪಕ್ಷ ಸಂಘಟನೆಯನ್ನು ಸ್ಟಾರ್ಟ್ ಮಾಡೋದಕ್ಕೆ ಹೊರಟಿದ್ದೀನಿ ಎಲ್ಲ ಯುವ ಪಿಗಳು ಜೊತೆ ಕೂಡಿದ್ರು ಅವ್ರಿಗೆಲ್ಲರೂ ಕೂಡ ಧನ್ಯವಾದ ಹೇಳ್ತೀನಿ ಬಂಧುಗಳೇ ಕಾಂಗ್ರೆಸ್ ಪಕ್ಷ ಬಂದ ನಂತರ ಐದು ಗ್ಯಾರಂಟಿಗಳನ್ನ ಕೊಟ್ಟಿದೆ ಐದು ಗ್ಯಾರಂಟಿಗಳಿಂದ ರಾಜ್ಯ ಸುಗಮವಾಗಿ ನಡೀತಾ ಇದೆ ವಿರೋಧ ಪಕ್ಷದವರು ಕಚ್ಚಾಟಗಳ ಅವರವರ ನಡುವೆ ಕಚ್ಚಾಟ ನಡೀತಾ ಇದೆ ಕಾಂಗ್ರೆಸ್ ಪಕ್ಷ ಏನು ಸರ್ಕಾರ ನಡೆಸ್ತಾ ಇದೆ ರಾಜ್ಯದಲ್ಲಿ ಸುಖದಿಂದ ನೆಮ್ಮದಿಯಿಂದ ಬಡ ಕುಟುಂಬದವರು ನೆಮ್ಮದಿಯಿಂದ ಬರ್ತಾ ಇದ್ದಾರೆ ಯಾರಿಗೆ ಮಾತಿಲ್ಲ ಯಾರಿಗೆ ದರೀ ಇರಲಿಲ್ಲ ಅವರ ಪರವಾಗಿ ಪಕ್ಷ ನಿಂತಿದೆ ಅವರಿಗೆ ಬೇಕಾದ ಸವಲತ್ತುಗಳನ್ನ ಕೊಟ್ಟಿದೆ ಪಕ್ಷ ಎರಡು ವರ್ಷ ಪೂರೈಸಿ ಮುನ್ನೆಳಿತಾ ಇದೆ ಆದರೆ ಇವತ್ತು ಅಮೋರಾತಿ ಧರಣಿ ಅಂತೇಳಿ ಬೆಲೆ ಏರಿಕೆ ವಿರುದ್ಧ ಈ ಬಿಜೆಪಿ ಸರ್ಕಾರ ಪ್ರತಿಭಟನೆ ಮಾಡ್ತಾ ಇದೆ ಬಿ ಜೆ ಪಿ ಪಕ್ಷದವರು ಕಾಂಗ್ರೆಸ್ ಪಕ್ಷದ ವಿರುದ್ಧ ಇವರು ಕೇಂದ್ರ ಸರ್ಕಾರ ಯಾವುದೇ ಬೆಲೆ ಏರಿಕೆ ಮಾಡ್ತಂದ್ರೆ ತರೀಯಲ್ಲಿ ಹೋಗಿದ್ರು ಅವ್ರಲ್ಲಿ ಮರ್ತೋಗಿದ್ರ ಪೆಟ್ರೋಲ್ ಬೆಲೆ ಜಾಸ್ತಿ ಆಯ್ತು ಡೀಸೆಲ್ ಬೆಲೆ ಜಾಸ್ತಿ ಆಯ್ತು ಮೆಟ್ರೋ ಬೆಲೆ ಜಾಸ್ತಿ ಆಗಿತ್ತು ಎಲ್ಲ ಆಹಾರ ಪದಾರ್ಥಗಳ ಬೆಲೆ ಜಾಸ್ತಿ ಆಗಿತ್ತು ನಾವು ಹಾಲು ಜಾಸ್ತಿ ಮಾಡೋದು ಅಂತೇಳಿ ಇಷ್ಟೊಂದು ಬಲಾಟಿಯನ್ನು ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಪಕ್ಷ ರೈತರ ಪರವಾಗಿದೆ ಯಾವ್ದು ಹಳ್ಳಿಗೋದ್ರೆ ರೈತರು ಮನೆ ಬಾಗಿಲಿಗೆ ಕರೆದು ಪರವಾಗಿ ನಾವು ಇರಬೇಕು ಅದಕ್ಕೋಸ್ಕರ ಬೆಲೆಯನ್ನ ಜಾಸ್ತಿ ಮಾಡೋದು ಉಪಯೋಗ ನಮ್ಮ ರೈತರಿಗೆ ಆಗುದು ಅದನ್ನ ನಾವು ಕೈಗೊಂಡಿದ್ದೇವೆ ಆದ್ರೆ ಈ ಬಿಜೆಪಿ ನವರು ಅವರ ಹುಡುಕನ್ನ ಮುಚ್ಕೊಳಕಾಗುತ್ತೇನೆ ಕಾಂಗ್ರೆಸ್ ಪಕ್ಷಕ್ಕೆ ಬೆಳ್ಳ ತೋರಿಸ್ತಾ ಇದ್ದಾರೆ ಅವರು ಉಚ್ಚಾಟನೆಯನ್ನ ಮಾಡಿದ್ದಾರೆ ಅವರ ವಿರುದ್ಧನೇನೆ ಅಪ್ಪ ಮಕ್ಕಳ ವಿರುದ್ಧ ತೊಡೆತಟ್ಟಿ ನಿಂತ ಎತ್ತಾಳನ್ನ ಉಚ್ಚಾಟನೆ ಮಾಡಿ ಅವರ ಧರಣಿಯನ್ನ ಮಾಡಿಕೊಂಡಿದ್ದಾರೆ ಈಗ ಪಕ್ಷ ಸಂಘಟನೆಯನ್ನ ಕೊಟ್ಟಿದ್ದಾರೆ ಎತ್ತಾಳವರು ಇವರು ಇಬ್ಬರು ಕೂಡ ಅಪ್ಪ ಮಗ ಆಚೆ ಹಾಕಿದ್ದಾರೆ ಅಂತ ಅವರುಗಳನ್ನೇ ಎಲ್ಲ ಸ್ಟಾರ್ಟ್ ಆಗಿದೆ ತಮ್ಮ ಉಳುಕನ್ನ ತಾವು ಮುಚ್ಕೊಳ್ಳೋದು ಬಿಟ್ಟು ಏನಿದು ಮಾಡೋಕ್ಕೋಸ್ಕರ ಬೆಳೆಯೋದಕ್ಕೆ ನೆಪವನ್ನು ಒಟ್ಟು ಏನೇ ಈ ರಾಜಕೀಯನ ಮಾಡ್ತಾ ಇರೋದು ಸಲ್ಲೋದಿಲ್ಲ ವಿಜೇಂದ್ರಿಗೆ ಹತ್ತು ವರ್ಷ ಅಧ್ಯಕ್ಷ ಆದರೂ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ನೀವು ಯಾವತ್ತೂ ಬರಲ್ಲ ಕೆಲಸ ಮಾಡೋದಕ್ಕೆ ಆಗಲ್ಲೊಂಡು ನಿಮ್ಮ ತಂದೆಯ ಸೀಟ್ಕೊಂಡು ಈ ಸ್ಟಾರ್ಟ್ ಆದ್ರೂ ಕೂಡ ಹೆಸರು ಕೂಡ ತಾವು ಉಳಿಸೋದಕ್ಕಾಗಲ್ಲ ಯಾಕೆಂದ್ರೆ ಯಡಿಯೂರಪ್ಪನವರು ಅಂತಂದ್ರೆ ಅಜಾತ ಶತ್ರು ಅಂತ ಹೇಳ್ತಿದ್ರು ಅವ್ರ ಮಗ ಉಂಟ ಆಗ್ಬಿಡಿದಾರೆ ಹೇಳೋದು ಬೇರೆ ಕೆಲಸವನ್ನ ಮಾಡೋದು ಈಗ ಅವರ ಧರಣಿ ನೋಡ್ಬೋದು ಒಬ್ರು ಕಣ್ಮುಚ್ ಒಬ್ರು ಕಂಡುಬಿಡ್ತಾರೆ ಓಟಿ ರವಿ ಇರೋವಿ ಕಣ್ಮುಚ್ ವಿಡಿಯೋ ಬಂದಿದ ತಕ್ಷಣ ಇರ್ತಾರೆ ಅಂದ್ರೆ ಇಷ್ಟು ನಾಟಗಳನ್ನ ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರ ಮಾಡುವಂತ ಅನ್ಯಾಯದ ವಿರುದ್ಧ ಕಾಂಗ್ರೆಸ್ ಪಕ್ಷಕ್ಕೆ ಜನ ಮತ ಹಾಕಿದ್ದಾರೆ ಐದು ಗ್ಯಾರಂಟಿಯನ್ನ ಕಾಂಗ್ರೆಸ್ ಪಕ್ಷ ಕೊಟ್ಟಿದೆ ಆ ಕೆಲಸವನ್ನ ಈ ಕಾಂಗ್ರೆಸ್ ಪಕ್ಷ ಮುಂದುವರಿಸ್ತಾ ಹೋಗುತ್ತೆ ಯಾಕಂದ್ರೆ ನಮ್ಮಲ್ಲಿ ಸಿದ್ದರಾಮಯ್ಯ ಕೆಲಸವನ್ನ ಮಾಡ್ತಾ ಇದ್ದಾರೆ ಎಲ್ಲ ತಾಲೂಕು ಇಬ್ಬರು ಕೈ ಹಿಡಿದು ಎತ್ತಿ ಪಕ್ಷ ಸಂಘಟನೆಯನ್ನು ಸ್ಟಾರ್ಟ್ ಮಾಡಿದ್ರೆ ಸರ್ಕಾರ ಅದನ್ನು ನಡೆಸ್ತಾ ಇದ್ದಾರೆ ಮುಂದಿನ ದಿನಗಳು ಕೂಡ ಅದೇ ರೀತಿ ಪಕ್ಷ ಸರ್ಕಾರ ಒಳ್ಳೆ ರೀತಿ ನಡೆಯುತ್ತೆ ಜೊತೆಗೆ ಯುವ ಕಾಂಗ್ರೆಸ್ ಇವತ್ತಿನ ಏನು ಇಲ್ಲಿಂದ ಮುಳುಬಾಗಿಂದ ಸ್ಟಾರ್ಟ್ ಮಾಡಿದಿವಿ ಎಲ್ಲ ಅಸೆಂಬ್ಲಿಗಳಲ್ಲಿ ಎಲ್ಲಾ ತಾಲೂಕು ಲೆವೆಲ್ಗಳಲ್ಲಿ ನಾವು ಸಂಘಟನೆ ದೃಷ್ಟಿಯಿಂದ ತಾಲೂಕು ಸಮ್ಮೇಳನಗಳನ್ನ ಅಸೆಂಬ್ಲಿ ಸಮ್ಮೇಳನಗಳನ್ನ ಮಾಡ್ತಾ ಇದೀವಿ ಯಾಕಂದ್ರೆ ಪ್ರತಿ ಪಕ್ಷ ಪಕ್ಷದಲ್ಲಿ ಪ್ರತಿ ತಾಲೂಕು ಅಸೆಂಬ್ಲಿ ಬಹಳ ಮುಖ್ಯವಾದಂತದ್ದು ನಮ್ಗೆ ನಾನೂರ ನಲವತ್ತು ಬ್ಲಾಕ್ ಅಧ್ಯಕ್ಷಗಳು ಇನ್ನೂರ ಇಪ್ಪತ್ನಾಲ್ಕು ಅಸೆಂಬ್ಲಿ ಅಧ್ಯಕ್ಷಗಳು ನಲವತ್ತು ನಮ್ಮ ಬಿ ಸಿಒ ಕಾಂಗ್ರೆಸ್ ಅಧ್ಯಕ್ಷಗಳಿದ್ರು